CS ಕುಡಿಗೆ ವಿಡಿಯೋ ಕಾನ್ಫರೆನ್ಸ್ ಕಂಟಿನ್ಯೂಸ್ ಸಂಪರ್ಕ ರಾಜ್ಯದ ಮುಖ್ಯಮಂತ್ರಿಗಳು, ರಾಜ್ಯ ಸರ್ಕಾರ ಇದೆ. ನಿನ್ನೆ ಅನೇಕ ವಿರೋಧ ಪಕ್ಷಗಳು ಅಧಿವೇಶನದ ಪ್ರಶ್ನೆ ಸಹ ಕೇಳಿದರು. ಸಾಕಷ್ಟು ಮಳೆಯಾಗೈತೆ, ಅನಾಹುತ ರಸ್ತೆಗಳು ಕೊಚ್ಚೋಗಿದ್ದಾವೆ, ಪ್ರಾಣಾಪಾಯ ಆಗೈತೆ, ಮನೆಗಳು ಬಿದ್ದರೆ, ಜಾನುವಾರುಗಳು ಪ್ರಾಣ ಎಲ್ಲರ ಬಗ್ಗೆ ಚರ್ಚೆ ಮಾಡಿದಾಗ ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರು ಸಮರ್ಪಕವಾಗಿ 2 ಗಂಟೆಗಳ ಕಾಲ ಉತ್ತರ ಕೊಟ್ಟಾರೆ. ನೀವ್ಯಾರು ನೀವೇ ನೋಡಿದ್ರೆ ಗೊತ್ತಿಲ್ಲ. ಪ್ರತಿಯೊಂದು ಇತಿಹಾಸದಲ್ಲೇ, 75 ವರ್ಷ ಇತಿಹಾಸದಲ್ಲಿ ಯಾವ ರಾಜ್ಯದಲ್ಲೂ ಆಗದಿರ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಸರ್ಕಾರ ಕೃಷ್ಣ ಬೈರೇಗೌಡರು ಇದು ನಾನು ಭಾಳ ಜಾಣವಾಗಿ ಭಾಳ ಎಲ್ಲ NDRF, SDRF, local police ಎಲ್ಲರೂ ಎಲ್ಲೆಲ್ಲಿ ಅಲರ್ಟ್ ಆಯ್ತು. 2000 ರಾಜ್ಯಕ್ಕೆ 2250 ಜಾಗದಲ್ಲಿ ಅದು ಎಮರ್ಜೆನ್ಸಿ ಫೋರ್ಸ್ ಇದೆ. ಸದ್ಯಕ್ಕೆ ನಮ್ಮಲ್ಲಿ ಅದು ಆದ ಕಮ್ಮಿ. ನಮ್ಮ ಸೌತ್ ಕನ್ನಡ, ನಾರ್ತ್ ಕನ್ನಡ, ಆ ಕಡೆ ಮಡಿಕೇರಿ, ಆ ಕಡೆ ಭಾಳ ನಾವು ಹೊಲ ಅನಾನುಕೂಲ ರೋಡ್ ರೋಡೇ ಕುಸ್ತಾವ, ಗುಡ್ಡನೇ ಕುಸ್ತಾವ, ಅದೆಲ್ಲ ಮಾಡ್ತಾರೆ. ಈಗ ಸದ್ಯಕ್ಕೆ ನಮ್ಮಲ್ಲಿ ಹೋದ ವರ್ಷ ಅಂತೂ ಬರಗಾಲದಿಂದ 4 ತಿಂಗಳು ಮಳೆ ಬಂದಿಲ್ಲ, ಸಾಕಷ್ಟು ಅನುಭವಿಸಿ ಕುಡಿಯೋ ನೀರಿನ ಸಮಸ್ಯೆ, ಎಲ್ಲ ಸಮಸ್ಯೆ ಇತ್ತು. ಈ ವರ್ಷ ಅಂತೂ ಸಂತೋಷ ವಿಷಯ ಏನಂತಂದ್ರೆ ಸಾಕಷ್ಟು ಮಳೆ ಆಗಿದೆ. ಅದು ಸ್ವಲ್ಪ ಸ್ವಲ್ಪ ಬೆಳೆಗಳು ಹಾಳಾಗ್ತವೆ, ಮಳೆ ಹೆಚ್ಚಾಗಿ ಆಗ್ತವೆ, ಅನಿವಾರ್ಯ ಆಗಿದೆ, ಅನಿವಾರ್ಯ ಆಗುತ್ತೆ. ಅದಕ್ಕೂ ಸಹ ಪರಿಹಾರ ಕೊಡ್ತಕ್ಕಂಥ ರೀತಿಯಲ್ಲಿ ಚಿಂತೆ ಮಾಡ್ತಾರೆ. ತೋಟಗಾರಿಕೆ ಬೆಳೆ ಆದಾಗ ಚಿಂತೆ ಮಾಡ್ತಾರೆ. ಮನೆಗಳ ಬಗ್ಗೆ ನಿನ್ನೆ ಭಾಳ ಚರ್ಚೆ ಆಯ್ತು. ಅದು ಒಂದು ವಿಷಯ ಇದೆ, ಬಿ ಎ ಈಗ ಹಿಂದಕ್ಕೆ ಹೋಗಂಗಿಲ್ಲ, ಹಿಂದಕ್ಕೆ ಹೋಗಕ್ಕೆ ನಮಗೆ ಬರೋದಿಲ್ಲ, ನಾವು ಹಿಂದಕ್ಕೆ ಹೋಗಂತ ಹೇಳೋದು ಇಲ್ಲ. ಮಾನವೀಯತೆ ದೃಷ್ಟಿಯಿಂದ ಕೊನೆಯ ಪಕ್ಷ ಒಂದು ಅರ್ಧನಾದ್ರೂ ಮನೆ ಬಿದ್ದಿತ್ತು ಅನ್ನೋಕಂದ್ರೆ ಆ ವ್ಯಕ್ತಿ ಒಂದು ನಾನು ಪೂರ್ತಿ ಕೆಟ್ಟ ಹೋದ ವರ್ಷ ಹೆಂಗೆ ಇತ್ತು, ಹೋದ ಸರಿ ನಾವು ದುಡ್ಡು ನೀವು 3 ಲಕ್ಷ ಕೊಟ್ಟಾಗಲ್ವಾ, ಇಲ್ಲ ಪೂರ್ತಿ ಕೆಟ್ಟ ಕೆಳಗೆ ಅಂತ ಇಟ್ಕೊಳ್ಳಿ, ಅವ್ನು ಒಗ್ಗೆ ಕೊಡಿದ್ರೆ ಒಂದು 5 ಲಕ್ಷ ಕೊಡ್ತಾರೆ. ಆ ಗೈಡ್ಲೈನ್ಸ್ ಹೆಂಗಿತ್ತು, ಗೈಡ್ಲೈನ್ಸ್ ಹೆಂಗಿತ್ತು? ಈಗಲೂ ಸಹ ಅಮೌಂಟ್ ಎಷ್ಟು ಅಂತ ಗೊತ್ತಾಗಿಲ್ಲ. ಸೋಮವಾರ ನಿನ್ನೆ ಅನೌನ್ಸ್ ಮಾಡಿದ್ರು, ಕೇಳಕ್ಕೆ ರಶ್ ಇತ್ತು, ಬಲ್ಲ ಮಳೆ ಬರ್ತಿತ್ತು, ಹೋಗ್ಬಿಟ್ರು. ಒಟ್ಟಿಗೆ ಆ ಥರ ಈ ಮನೆಗಳು ಹಾಳಾಗಿದ್ದರೆ ನಾವೇ ರೆವಿನ್ಯೂ ಇಲಾಖೆಯಿಂದಲೇ ಮನೆ ಕೊಡ್ತಕ್ಕಂಥ ವ್ಯವಸ್ಥೆ ಕೊಡ್ತಾರೆ. ರೆವಿನ್ಯೂಯಿಂದ ಕೊಡ್ತಾರೋ ಇಲ್ಲ ಇದು ನಮ್ಮ ವಸತಿಯಿಂದ ಕೊಡ್ತಾರೋ, ಒಟ್ಟಿಗೆ ಸಂಪೂರ್ಣವಾಗಿ ಪೂರ್ಣ ಮನೆ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿಕೊಡ್ತೀವಿ. RFBA ತಹಶೀಲ್ದಾರ್ ಕೊಡ್ತೀವಿ. ಅರ್ಧ ಭಾಗ ಬಿದ್ದು ಅವನೇ ಕಟ್ಟಿರ್ತಾರೆ. ಒಂದು ಮಾಡಿದ್ರೆ 40% ಬಿದ್ದು ಸಹ ಎಲ್ಲ ಹಳ್ಳಿಗಳ ಹಳೆ ಮನೆಗಳೇ, ಹಳೆಯ ಮನೆಗಳೇ 2 ವರ್ಷ ಮಳೆ ತೆಗೆದು ಹೋದಷ್ಟಿಲ್ಲ ನೀವು ಅವ್ರು ಬಿದ್ದು ಅಂತ ಇದ್ರೆ ಅದನ್ನು ರಿಪೋರ್ಟ್ ಇರುತ್ತೆ. ಸುಳ್ಳು ಸರ್ವೆ ಅಂತ ಹೇಳ್ತಾರೆ ಮಾನವೀಯತೆ ದೃಷ್ಟಿಯಿಂದ. ಅವಾಗ ಆ ದೃಷ್ಟಿಯಿಂದ ಹೇಳೋದು ನಾನು, ಮಾನವೀಯ ದೃಷ್ಟಿ ನಿಜವಾಗ್ಲೂ ಕಟ್ಕೊಂತೀನಿ ಎಂದು ನಿಮಗೆ ಮನಸ್ಸು ಒಪ್ಪಂದ ಬಿದ್ದುತ್ತು ಅಂತ ಹೇಳಿದ್ರೆ ಅಂತ ರಿಪೋರ್ಟ್ ಇರುತ್ತೆ. ಅದೇನು ಬಂದಿದ್ದು ಅದಾದ್ರು ಹೆಚ್ಚು ಮತ್ತು ದುಡ್ಡು ಕೊಟ್ಟಂಗಂದ್ರೆ ಜನ ಕಟ್ಕೊಂತಾರೆ.
ಪ್ರೆಸ್ ಮೀಟ್ನಾಗ ಮಾಡ್ತೀನಿ ನಾನು.
ನಾನು ಸುಮ್ಮನೆ ಇದೆಯಲ್ಲ 1 ಲಕ್ಷ ಈಗ 25,000, 30,000, 10,000 ಕೊಟ್ಕೊಂಡ್ರೆ ಯಾರು ಕಟ್ಕೊಂತ ಬೇರೆ.
ಪ್ರೆಸ್ ಮೀಟ್ನಾಗ ಮಾಡ್ತೀನಿ.
ಅದು ಒಂದು ಎಚ್ಚರಿಕೆ ಇದೆ. ಬೆಳೆ ಹಾನಿಗೂ ಅಷ್ಟೇ. ಅದೇ ಮತ್ತು ಬೇರೆ ಏನೇ ಇನ್ನೊಂದು ಯಾವ್ದು ದುಡ್ಡಿಗೆ ಯಾವುದು ಬಂದಿದೆ ಏನಾದ್ರು ಗಂಜಿ ಕೇಂದ್ರ ಮಾಡಿದ್ದೀರಾ?
ಪ್ರೆಸ್ ಮೀಟ್ನಾಗ ಮಾಡ್ತೀನಿ ನಾನು.
DAPC ಈ ಮಾಡಿಕೊಂಡು ಈಗ
ಸರ್, ಅದು ಕ್ಲಾರಿಟಿ ಸಿಗಲಿಲ್ಲ ಸರ್. ಈಗ 40% ಮನೆ ಬಿದ್ದರೂ ಕೂಡ ಮನೆ ಕೊಡ್ಬೇಕಂದ್ರೆ ಅದ್ರ ಮೊತ್ತ ಪರಿಹಾರ ಕೊಡ್ಬೇಕು, ಮೊತ್ತ ರೂಪದಲ್ಲಿ ಕೊಡ್ಬೇಕು.
ಹಾಗೆಲ್ಲ ಅಲ್ಲಿ ಏನು ಅಧಿವೇಶನದಲ್ಲಿ ಮಂತ್ರಿಗಳು ಕೊಟ್ಟಂತ ಉತ್ತರದಲ್ಲಿ ಈ ವರ್ಷದ ಮಳೆಗೆ, ಹಿಂದೆ ಮುಂದ ಮಳೆಗೆ ಏನಾದರೂ ಮನೆ ಹಾನಿಯಾಗಿದ್ದು ಒಬ್ಬ ವ್ಯಕ್ತಿ ವಾಸವಾಗಿರ್ತಕ್ಕಂಥ ಪರಿಸ್ಥಿತಿ ಇಲ್ಲದೆ ಹೋದರೆ ಅಂಥವ್ರಿಗೆ ನಾವು ಹೊಸ ಮನೆ ಕಟ್ಟೋದಕ್ಕೆ ಕೊಡ್ತೇವೆ ಅಂತ ಹೇಳಿದ್ರು. ಅದು ಇನ್ನೊಂದು ಸ್ವಲ್ಪ ಜನ ಭಾಳ ತಪ್ಪು ತಿಳ್ಕೊಂತಾರೆ. ಈ ಜನಗಳ ತಲೆ ಏನು ತಿಳ್ಕೊಂಡ್ರೆ ಅದೇನು MLA ಮನೆ, MLA ಮನೆ ಅಂತ ಹೇಳೋದು. ಆ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ NDRF, SDRF ಕೊಟ್ಟಲ್ಲ, ಅದು ಮೂರು ಐದು ಪೂರ್ತಿ ಬಿದ್ದಾಗ 5 ಲಕ್ಷ, ಪಾರ್ಶಿಯಲ್ ಬಿದ್ದಾಗ 3 ಲಕ್ಷ ಅಂತ ಇತ್ತು. ಆಮೇಲೆ ಈ 5 5 50,000 ಇತ್ತು. ಅದಿತ್ತು. ಅದೇ ಸೆಂಟ್ರಲ್ ಗೌರ್ಮೆಂಟು ಆ ಮಟ್ಟಕ್ಕೆ ಹೋಗಿಲ್ಲ ರಾಜ್ಯ ಸರ್ಕಾರ. ಮುಂದೆ ಹೋಗೋದಿಲ್ಲ. ಅದು ಈಗ ತಾತ್ಕಾಲಿಕ ಇದು. ಇನ್ನು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರವೇ ಕೊಡೋದಿಲ್ಲ. ಎಷ್ಟು ಹಣ ಕೊಡ್ತಾರೆ ಸೋಮವಾರ. ಹಂಗೆ ಅದು ಈಗ ಅದು ಆರೋಗ್ಯಗಳು ಹೇಳ್ತದೆ. ಅದು ಬೆಳಗುತ್ತಿ ಯಾರು?
ಬೆಳಗ್ಗೆ VA ಬಂದಿಲ್ಲ ಸರ್.
ನೀನಾ?
RI sir.
ಆ VA ಅಲ್ವಾ ಅಲ್ಲಿ?
VA ಇದೆ ಸರ್.
ಯಾರು?
ರಾಘು.
ಆ?
ರಾಘು ಸರ್.
ಎಲ್ಲ ನಾವು
ಅಲ್ಲಿ ಶಿವಮೊಗ್ಗದಿಂದ ಬರ್ತಾರೆ ಸರ್.
ನೀವು ಶಿವಮೊಗ್ಗ ಬೆಂಗಳೂರಿನ ದಿವಸ ಓಡಾಡ್ತಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಹಳ್ಳಿಗಳು, ಹಳ್ಳಿಯಾಗಿಲ್ಲ ಇಲ್ಲ ಅಂತ ಫೋನ್ ಮಾಡ್ತಾರೆ. ಸ್ವಾಮಿ, ಕ್ರಮ ತಗೊಳ್ಳಿ ನೀವು ಮೊದಲು. ಸ್ವಲ್ಪ ಇಂಥ ಟೈಮಲ್ಲಿ ಕೆಲಸ ಮಾಡಿ ಇಂದ ಮಾಡ್ತೀರಿ. ಏಳನೇ ತನಕ ಅದು ಆಯ್ತು. ಇನ್ನು ನಾಳೆ ಚಿಂತೆ ಹೆಂಗಿದ್ದು ಬರುತ್ತೆ, ಎಲ್ಲೋ ಬರ್ತದೆ. ನೀವು ಕೆಲಸ ಮಾಡ್ದಂಗೆ ಆಗ್ತದೆ. ನೀವು ರೈತರ ಜೊತೆಗೆ ಇರೋಂಥ ಅಧಿಕಾರಿಗಳು ಹೋಗ್ತೀವಿ. VAಗಳಿದ್ದವ್ರು ಯಾರು ಹೋಗ್ತಾರೆ? ನೀವು ಆರ್ಐಗಳು ಊರು ಇರಲ್ಲ. ನೀವು ಕಂಟ್ರೋಲ್ ಮಾಡ್ಕೋಬೇಕು. 4-5 ರೂಪಾಯಿ VA ಅಂತ ಕಂಟ್ರೋಲ್ ಮಾಡಿ. ನೀವು VA ಕಂಟ್ರೋಲ್ ಮಾಡಿ ಮೀಟಿಂಗ್
ಸರ್, ಎಲ್ಲ ಹೆಡ್ ಕ್ವಾರ್ಟರ್ ಇರಬೇಕು ಅಂತ ಆರ್ಡರ್ ಹಾಕಿ.
ಯಾರು ಹೇಳ್ಕೊಂಡೇ ಇರ್ಬೇಕು, ನಾನು ಹೇಳ್ಕೊಂಡೇ ಇರ್ಬೇಕು, ನಾನು ಹೇಳ್ಕೊಂಡೆ ಆರು ಲಕ್ಷ.
ಹೆಡ್ ಕ್ವಾರ್ಟರ್ ಇರಬೇಕು. ಎಲ್ಲ ಹೆಡ್ ಕ್ವಾರ್ಟರ್ ಇರಬೇಕು.
ಪನಿಷ್ಮೆಂಟ್ ಆಗ್ಬೇಕಲ್ಲ ಸರ್. ಪನಿಷ್ಮೆಂಟ್ ಆಗದೆ ಹೋದ್ರೆ ಆರ್ಡ್ರಿಗೆ ಬೆಲೆನೇ ಇಲ್ಲ. ಪನಿಷ್ಮೆಂಟ್ ಆಗ್ಲಿಕ್ಕೆ ಯಾರಿಗಾರ ಒಬ್ರಿಗೆ ಬರ್ಬೇಕು. ಹಂಗಿದ್ರೆ ಪನಿಷ್ಮೆಂಟ್ ಆರ್ಡ್ರಿಗೆ ಬೆಲೆ ಇರ್ತದೆ.
ಅದು ಮಾರಾಯ ಅಂತ ಕೇಳ್ತಾರೆ.
ಎಲ್ಲ ಯಾವಾಗ
ಅದು ಜೋರು ಮಾಡಿ ಆರೇ ಇಲ್ಲ ಅಂದ್ವಿ, ಆರೇ ಇಲ್ವಾ ಅಂದ್ವಿ, ಅವ್ರು ಬಂದಿಲ್ಲ. ಅಪ್ಪ ಪುಣ್ಯಾತ್ಮ ಮೀಟಿಂಗ್ ಐತಿ.